ಉದಯವಾಣಿ ಮತ್ತು ಎಸ್ಎಲ್ ಶೇಟ್ ಡೈಮಂಡ್ ಹೌಸ್ ಇದರ ವತಿಯಿಂದ ಆಯೋಜಿಸಿದ್ದ ಉದಯವಾಣಿ ದೀಪಾವಳಿ ಧಮಾಕ ಎರಡು ಸಾವಿರದ ಇಪ್ಪತ್ತೈದರ ಸ್ಪರ್ಧೆಯಲ್ಲಿ ವಿಜೇತರಾದ ಅದೃಷ್ಟಶಾಲಿಗಳಿಗೆ ಲೇಡಿ ಹಿಲ್ನಲ್ಲಿರುವ ಎಸ್ಎಲ್ ಶೇಟ್ ಡೈಮಂಡ್ ಹೌಸ್ನಲ್ಲಿ ಶುಕ್ರವಾರ ಬಹುಮಾನ ವಿತರಣಾ ಸಮಾರಂಭ ನಡೆಯಿತು. ಕಾರ್ಯಕ್ರಮದಲ್ಲಿ ತರಂಗ ವಾರಪತ್ರಿಕೆಯ ವ್ಯವಸ್ಥಾಪಕ ಸಂಪಾದಕಿ ಡಾಕ್ಟರ್ ಸಂಧ್ಯಾ ಎಸ್ ಪೈ, ಎಸ್ಎಲ್ ಶೇಟ್ ಡೈಮಂಡ್ ಹೌಸ್ ಲೇಡಿ ಹಿಲ್ನ ಮಾಲಕರಾದ ರವೀಂದ್ರ ಶೇಟ್, ಉದಯವಾಣಿ ಮ್ಯಾಗಝಿನ್ ವಿಭಾಗದ ಸ್ಪೆಷಲ್ ಇನಿಷಿಯೇಟಿವ್ ಅಧ್ಯಕ್ಷ ರಾಮಚಂದ್ರ ಮಿಜಾರ್, ಎಸ್ಎಲ್ ಶೇಟ್ ಡೈಮಂಡ್ ಹೌಸ್ನ ಪಾಲುದಾರರಾದ ಶರತ್ ಶೇಟ್, ಪ್ರಸನ್ನ ಶೇಟ್, ಪ್ರಸಾದ್ ಶೇಟ್, ದಿವ್ಯಾ ಪ್ರಸಾದ್ ಶೇಟ್, ಉದಯವಾಣಿ ಮಂಗಳೂರು ರೀಜನಲ್ ಮ್ಯಾನೇಜರ್ ಸತೀಶ್ ಮಂಜೇಶ್ವರ, ಮುಖ್ಯ ವರದಿಗಾರ ವೇಣು ವಿನೋದ್ ಕೆಎಸ್, ಹಿರಿಯ ವರದಿಗಾರರಾದ ದಿನೇಶ್ ಇರಾ, ಎಸ್ಎಲ್ ಶೇಟ್ ಡೈಮಂಡ್ ಹೌಸ್ನ ದೀಪ್ತಿ ಶರತ್ ಶೇಟ್ ಅವರನ್ನ ಒಳಗೊಂಡಂತೆ ಗಣ್ಯರು ಉಪಸ್ಥಿತರಿದ್ದರು.
ಲೇಡಿ ಹಿಲ್ ಇದರ ವತಿಯಿಂದ ಆಯೋಜಿಸಿದ ದೀಪಾವಳಿ ಧಮಾಕ ಎರಡು ಸಾವಿರದ ಇಪ್ಪತ್ತೈದರ ಸ್ಪರ್ಧೆಯ ವಿಜೇತರಿಗೆ ಬಹುಮಾನ ವಿತರಿಸುವಂತಹ ಕಾರ್ಯಕ್ರಮ. ಎಸ್ ಎಲ್ ಸಿ ಡೈಮಂಡ್ ಹೌಸ್ನಿಂದ ಎರಡು ಲಕ್ಷ ರೂಪಾಯಿ ಮೌಲ್ಯದ ಚಿನ್ನ ಮತ್ತು ಬೆಳ್ಳಿಯ ಆಭರಣಗಳನ್ನ ಬಹುಮಾನವಾಗಿ ನೀಡಲಾಗ್ತಾ ಇದೆ. ಸುದ್ದಿಯ ಜೊತೆಗೆ ಉದಯವಾಣಿಯು ಕಳೆದ ಹಲವು ವರ್ಷಗಳಿಂದ ಹಲವು ವಿಶೇಷತೆಗಳೊಂದಿಗೆ ಜನಮನದ ಪ್ರೀತಿಗೆ ಪಾತ್ರವಾಗಿದೆ. ಕಳೆದ ಹಲವು ವರ್ಷಗಳಿಂದ ನಾಡಿನ ಪ್ರಖ್ಯಾತ ಚಿನ್ನಾಭರಣ ಸಂಸ್ಥೆ S L C diamond house Deepavali Dhamaka ಮೂಲಕ ವಿಶೇಷ ಅಂಕದ ಜೊತೆಯಾಗ್ತಾ ಇದೆ. ಐದು ಸರಳ ಪ್ರಶ್ನೆಗಳಿಗೆ ಉತ್ತರ ಕಳುಹಿಸುವ ಸ್ಪರ್ಧೆಯಲ್ಲಿ ಹಲವಾರು ಮಂದಿ ಭಾಗವಹಿಸಿದ್ರು. ಡಿಸೆಂಬರ್ ಹದಿನೈದರಂದು ಈ ಎಲ್ಲ ಸರಿ ಉತ್ತರ ನೀಡಿದವರ ಪೈಕಿ ಅದೃಷ್ಟಶಾಲಿಗಳನ್ನು ಆಯ್ಕೆ ಮಾಡಲಾಗಿತ್ತು. ಅದರಂತೆ ಅದೃಷ್ಟಶಾಲಿಗಳಾಗಿ ತಾವು ಆಯ್ಕೆಯಾಗಿದ್ದೀರಿ. ಹೀಗಾಗಿ ಅದೃಷ್ಟಶಾಲಿ ವಿಜೇತರಿಗೆ ಉದಯವಾಣಿ ಮತ್ತು S L C diamond house ವತಿಯಿಂದ ಆತ್ಮೀಯ ಪ್ರೀತಿಯ ಮತ್ತೊಮ್ಮೆ ಸ್ವಾಗತ, ಸುಸ್ವಾಗತ.
ಲಂಬೋಧರಂ ಪಂಚಮಂ ಚ ಷಷ್ಠಂ ವಿಕಟಮೇವ ಚ ಸಪ್ತಮಂ ವಿಘ್ನರಾಜೇಂದ್ರಂ ಧೂಮ್ರವರ್ಣಂ ತಥಾಷ್ಟಕಂ ನವಮಂ ಬಾಲಚಂದ್ರಂ ಚ ದಶಮಂತು ವಿನಾಯಕಂ.
ಇರುವಂತಹ ಎಲ್ಲ ಗಣ್ಯ ಅತಿಥಿಗಳೇ ಹಾಗೂ ಸಮಯಕ್ಕೆ ಸಾಕಷ್ಟು ಮುಂಚಿತವಾಗಿ ಈ ನಮ್ಮ ಸರಳ ಪುಟ್ಟ ಒಂದು ಕೌಟುಂಬಿಕ ರೀತಿಯ ಸಮಾರಂಭಕ್ಕೆ ಬಂಧಿಸಿರುವಂತಹ ಎಲ್ಲ ಸಭಾಸದರೇ, ಬಹುಮಾನವನ್ನು ಸ್ವೀಕರಿಸಲಿಕ್ಕಿರುವಂತಹ ಎಲ್ಲ ನೆರೆದಿರುವಂಥವರಿಗೆ ಮೊದಲಿಗೆ ಅತ್ಯಂತ ಪ್ರೀತಿಪೂರ್ವಕವಾದಂತಹ ಸ್ವಾಗತವನ್ನು ಕೋರ್ತಾ ಇದ್ದೇನೆ ಉದಯವಾಣಿ ಹಾಗೂ S L Shet diamond house Lady Hill ಇದರ ಪರವಾಗಿ. ಈ ಕಾರ್ಯಕ್ರಮವನ್ನು ನಿರಂತರವಾಗಿ, ನಿತ್ಯ ನಿರಂತರವಾಗಿ, ಸುಂದರವಾಗಿ ಒಂದು ಪ್ರೇರಣಾದಾಯಿಯಾಗಿ ಮೂಡಿಸುವಲ್ಲಿ ನಮ್ಮೊಂದಿಗೆ ಸಹಕರಿಸ್ತಾ ಬಂದಿರುವವರು ನಮ್ಮೆಲ್ಲರ ಮಾರ್ಗದರ್ಶಕರಾದಂತಹ ತರಂಗದ ವ್ಯವಸ್ಥಾಪಕ ಸಂಪಾದಕಿಯಾಗಿರುವಂತಹ ಡಾಕ್ಟರ್ ಸಂಧ್ಯಾ ಪೈ ಮೇಡಮ್ ಅವರು. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಅತ್ಯಂತ ಪ್ರೀತಿಯ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ನಮ್ಮ ಉದಯವಾಣಿ ದಿನಪತ್ರಿಕೆ ಮತ್ತು S L Shet diamond house lady ಇದರ ಸಹಭಾಗಿತ್ವದಲ್ಲಿ ಆಯೋಜಿಸಿದ ದೀಪಾವಳಿ ಧಮಾಕ ಎರಡು ಸಾವಿರದ ಇಪ್ಪತ್ತೈದರ ವಿಜೇತರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಈಗ ಮೊದಲಿಗೆ ಪ್ರೋತ್ಸಾಹಕರ ಬಹುಮಾನವನ್ನು ಪಡೆದಂಥವರು ಬೆಳ್ಳಿಯ ನಾಣ್ಯವನ್ನು ಪಡ್ಕೊಳ್ಳಿಕ್ಕೆ ವೇದಿಕೆಗೆ ಬರಬೇಕು ಅಂತ ಕೇಳಿಕೊಳ್ತೇನೆ. ನಮ್ಮ ಎಲ್ಲ ಮಾರ್ಗದರ್ಶಕರಾಗಿ ತರಂಗ ವಾರಪತ್ರಿಕೆ ವ್ಯವಸ್ಥಾಪಕ ಸಂಪಾದಕರಾದಂಥ ಡಾಕ್ಟರ್ ಸಂಧ್ಯಾ ಎಸ್ ಪೈ ಅವರು ಈ ಕಾರ್ಯಕ್ರಮವನ್ನು ನಡೆಸಿಕೊಡ್ಬೇಕಂತ ಅವರಲ್ಲಿ ವಿನಂತಿಯನ್ನ ಮಾಡ್ತೇನೆ. ಮೊದಲಿಗೆ ಪ್ರೋತ್ಸಾಹಕರ ಬಹುಮಾನ ಪಡೆದಂತಹ ವಿಜಯಲಕ್ಷ್ಮಿ ರಾಜ್ನಿ ಕಾಪು ದಯವಿಟ್ಟು ವೇದಿಕೆಗೆ ಬರಬೇಕು.
ಆತ್ಮೀಯರಿಗೆಲ್ಲ ನಮಸ್ಕಾರ. ಏನ್ ವಿಷಯ ಹೇಳಿ, ಚಿನ್ನದ ವಿಷಯ ಹೇಳೋಣ ಅಂತಂದ್ರೆ ಚಿನ್ನ ಮೆಟ್ಲು ಹತ್ತಿ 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 ತುತ್ತು ತುದಿ ಹೋಗಿ ನಿಂತಿದೆ ಅಂತ ಕಾಣ್ತದೆ. ಇಷ್ಟು ವರ್ಷದಿಂದ ನಾವು ಹೀಗೆ ಸೇರ್ತಾ ಇದ್ದೀವಿ, ಪರಸ್ಪರ ವಿನಿಮಯ ಮಾಡ್ಕೊಳ್ತಾ ಇದ್ದೀವಿ ನಮ್ಮ ಅನಿಸಿಕೆಗಳನ್ನ ಎಲ್ಲ. ಆದ್ರೆ ಈ ವರ್ಷ ನಂಗೆ ಅನ್ನಿಸ್ತಾ ಇದೆ, ಈ ಒಂದು ಸಂಬಂಧ ಇಷ್ಟು ವರ್ಷಗಳಿಂದ ಗಟ್ಟಿಯಾದದ್ದು ಹೇಗೆ? ಉದಯವಾಣಿಯ ಮತ್ತು ನಮ್ಮ ಓದುಗರ, ನಮ್ಮ ಗ್ರಾಹಕರ ಸಂಬಂಧ ಎಲ್ಲಿಂದ ಶುರು ಅಂತ ಆಯ್ತು ಅಂತ ಗೊತ್ತಿಲ್ಲ. ಆದ್ರೆ ನೋಡಿ, ಇವತ್ತು ಅಮ್ಮ ಬಂದಿದ್ದಾರೆ, ತೊಂಬತ್ತು ವರ್ಷ ಅಂತ ಹೇಳ್ತಾರೆ. ಆ ಬಂಧ ಇಲ್ಲದಿದ್ರೆ ಬಹುಶಃ ಅವರಿಲ್ಲಿ ಬರ್ತಾ ಇರ್ಲಿಲ್ವೋ ಏನೋ. ಒಂದ್ಸಲ ಮನಸ್ಸಿನಲ್ಲಿ ದೃಢ ಮಾಡಿದ ಒಂದು ಚಿಂತನೆಯನ್ನ ಮುರಿಬಾರ್ದು ಅಂತ ಅನ್ನಿಸ್ತಾ, ಅಥವಾ ಉದಯವಾಣಿಯ ಮೇಲೆ ಪ್ರೀತಿಯ ಅಥವಾ ನಮ್ಮ ಓದುಗರ ಮೇಲಿನ ಗೌರವವ ಏನು ಅಂತ ಹೇಳಿ ಈ ಪ್ರಶ್ನೆಗೆ ಉತ್ತರ ಅವರೇ ಹೇಳ್ಬೇಕು. ಈ ಹಿಂದಿನ ಕಾಲದಲ್ಲಿ ಈ ಚಿನ್ನವನ್ನ ಲಕ್ಷ್ಮಿ ಅಂತ ಕರಿತಾ ಇದ್ರು. ಹೆಣ್ಣಿಗೆ ಮದುವೆಯಾಗಿ ಹೋಗುವಾಗ ಒಂದಿಷ್ಟು ಚಿನ್ನ ಸ್ತ್ರೀಧನ ಅಂತ ಹೇಳಿ ಕೊಡ್ತಾ ಇದ್ರು. ಸ್ತ್ರೀಧನವನ್ನು ಯಾವತ್ತೂ ಕೂಡ ಗಂಡನ ಮನೆಯವರು ಮುಟ್ಟಬಾರ್ದು ಮುಟ್ಟಬಾರ್ದು ಯಾವ ಅಂಥ ಒಂದು ಕೆಟ್ಟ ಸ್ಥಿತಿಯಲ್ಲೂ ಕೂಡ ಅನ್ನುವ ಒಂದು ಮಾತಿತ್ತು. ನನಗೆ ಮೊದಲ ಮಗು ಹೆಣ್ಣು ಮಗು. ಹನ್ನೆರಡು ದಿನದ ಮಗುವನ್ನ ತೊಟ್ಲಿಗೆ ಹಾಕುವಾಗ ನನ್ನ ಭಾವ ಟಿ ಎ ಪೈಗಳವರು ನನ್ನ ಮಗಳಿಗೆ ಒಂದು ಚಿನ್ನದ ನೆಕ್ಲೆಸ್ಸಿನ ಸೆಟ್ಟನ್ನ ಕೊಟ್ಟರು. ಆ ಸೆಟ್ಟಿನಲ್ಲಿ ದೊಡ್ಡ ದೊಡ್ಡ ಜುಮ್ಕ. ಅವರಿಗೆ ಚಿನ್ನ ಹೇಗೆ ತಗೊಳ್ಬೇಕು ಅಂತ ನಿಜವಾಗ್ಲೂ ಗೊತ್ತಿಲ್ಲ, ಯಾಕೆಂದ್ರೆ ಅವ್ರಿಗೆ ಮಕ್ಕಳಿಲ್ಲ ಮತ್ತು ಮಕ್ಕಳು ಅವರು ಚಿನ್ನ ತಗೊಂಡವರು ಗೊತ್ತಿಲ್ಲ. ಒಂದು ದೊಡ್ಡ ನೆಕ್ಲೆಸ್ಸು, ಅದಕ್ಕೊಂದು ದೊಡ್ಡ ಜುಮ್ಕ, ಮತ್ತೆ ಎರಡು ಬಳೆಗಳು. ಆಗ ಚಿನ್ನದ ಬೆಲೆ ಬಹುಶಃ ನನಗೆ ಕಾಣ್ತದೆ ಇನ್ನೂರ ಅರವತ್ತೈದು ರೂಪಾಯಿ, ಇನ್ನೂರ ಎಪ್ಪತ್ತು ರೂಪಾಯಿ ಪವನಿಗೆ, ಎಂಟು ಗ್ರಾಮಿಗೆ. ಸೊ ಒಂದು ನೆಕ್ಲೆಸ್ ಕೊಟ್ಟರು. ಅದಕ್ಕೆ ನಾನು ಕೇಳಿದೆ, ಇದನ್ನು ಅವಳಿಗೆ ಯಾವಾಗ ಹಾಕೋದು ಅಂತ ಹೇಳಿ.
ಅದಕ್ಕೆ ಅವ್ರು ಹೇಳಿದ್ರು, ಚಿನ್ನ ಚಿನ್ನ ಒಂದು ಡಬ್ಬದಲ್ಲಿ ಹಾಕಿಡು, ನಿನ್ಗೆ ಮುಂದೆ ಅವಳ ಮದುವೆ ಟೈಮಲ್ಲಿ ಬೇಕಾಗ್ತದೆ. ನಾನು ಹೇಳಿದೆ, ಅವಳ ಮದುವೆಗೆ ಈಗ ಚಿನ್ನ ತಗೊಂಡಿಡ್ಬೇಕು. ಹಾಗಲ್ಲ, ಚಿನ್ನ ಬೆಳೀತದೆ, ಚಿನ್ನ ಯಾವತ್ತೂ ಕುಗ್ಗೋದಿಲ್ಲ, ಅದು ಬೆಳೀತದೆ. ನಾನು ಫೈನಾನ್ಸ್ ಮಿನಿಸ್ಟ್ರು, ನನಗೆ ಈ ಫೈನಾನ್ಸ್ ಬಗ್ಗೆ ಗೊತ್ತಿದೆ. ಇನ್ನೊಂದು ಹತ್ತು ವರ್ಷದಲ್ಲಿ, ಇನ್ನೊಂದು ಐವತ್ತು ವರ್ಷದಲ್ಲಿ ಚಿನ್ನ ಎಷ್ಟು ದೊಡ್ಡದಾಗುತ್ತೆ ಅಂತ ನಿನಗೆ ಗೊತ್ತಿಲ್ಲ, ನನಗೆ ಗೊತ್ತಿದೆ. ಯಾಕೆಂದ್ರೆ ಇಂಡಸ್ಟ್ರಿಯಲ್ಲಿ, ಇಂಡಸ್ಟ್ರಿಯಲ್ ಡೆವಲಪ್ಮೆಂಟಲ್ಲಿ ಈಗಾಗಲೇ ಚಿನ್ನ ಮತ್ತು ಬೆಳ್ಳಿಗಳನ್ನು ಉಪಯೋಗಿಸುವ ಒಂದು ಸಂಪ್ರದಾಯ ಬಂದಿದೆ. ಒಂದು ಕಾಲದಲ್ಲಿ ಅದು ಇರಲಿಲ್ಲ, ತಾಮ್ರ ಇತ್ತು. ಆದರೆ ಈಗ ಇನ್ನು ತಾಮ್ರವನ್ನು ಬಿಟ್ಟು ಚಿನ್ನ ಬೆಳ್ಳಿಯನ್ನ, ಯಾಕೆ ಅಂತಂದ್ರೆ ಬೆಳ್ಳಿಯಷ್ಟು ಮೃದು, ಚಿನ್ನದಷ್ಟು ಮೃದು ತಾಮ್ರ ಅಲ್ಲ. ಹಾಗಾಗಿ ಇನ್ನು ಚಿನ್ನ ಬೆಳ್ಳಿಯ ಉಪಯೋಗ ಬರ್ತದೆ, ಆವಾಗ ಈ ಚಿನ್ನ ಬೆಳೀತದೆ, ಒಂದು ಡಬ್ಬೆಯಲ್ಲಿ ಹಾಕಿಡು ಅಂತ ಹೇಳಿದ್ರು. ನನಗೆ ಹೌದು ಅನ್ನಿಸ್ತು. ಅವರು ನಮ್ಮ ಮನೆಯಲ್ಲಿ ಇರ್ತಾ ಉಳ್ಕೊಳ್ತಾ ಇದ್ರು. ವಾಪಸ್ ಹೋರು ಹೋಗುವ ಚೀಲದಲ್ಲಿ ಕೈ ಹಾಕಿ ಎಷ್ಟು ಸಿಗ್ತದ ಹಣ ಅಷ್ಟನ್ನು ನಂಗೆ ಕೊಡೋದು, ಏನಾದ್ರು ತಗೋ ನಿಂಗೆ ಬೇಕಾಗಿದ್ದು ಅಂತ ಹೇಳೋದು. ನಾನು ಅವ್ರು ಹೇಳಿದ ಮಾತನ್ನು ನೆನ್ಪಿಟ್ಕೊಂಡು ಪ್ರಾಮಾಣಿಕವಾಗಿ ಪವನನ್ನು ತಗೊಂಡು ನನ್ನ ಅತ್ತೆ ಕೊಟ್ಟ ಬೆಳ್ಳಿಯ ತಂಬಿಗೆಯಲ್ಲಿ ಹಾಕಿ ಇಡೋದು. ಒಂದಿನ ನನ್ನ ಗಂಡ ಕೇಳಿದ್ರು, ಪ್ರತಿ ಸಲ ನಿಂಗೆ ತೀರ್ಪಗ ಹಣ ಕೊಡ್ತಾರಲ್ಲ, ಎಂತ ಮಾಡ್ತೀಯ ನೀನು ಅಂತ ಹೇಳಿ. ಒಂದು ಚಿನ್ನ ತಕೊಂಡು, ಮತ್ತೆ ನಮ್ಮಲ್ಲಿ ಒಂದು ಸಂಪ್ರದಾಯ ಇತ್ತು, ಏನಾದರೂ ಒಳ್ಳೆ ಕಾರ್ಯ ಇದ್ರೆ ಹೆಂಗಸರಿಗೆ, ಗಂಡಸರಿಗೆ ಪವನು, ಹೆಂಗಸರಿಗೆ ಸೀರೆ ಕೊಡೋದಿತ್ತು. ಸೊ ನಾನು ಹೇಳಿದೆ, ಪವನ್ ತೆಗೆದಿಡ್ತೀನಿ, ಚಿನ್ನ ತೆಗೆದು, ಚಿನ್ನ ಎಂತ ಮಾಡ್ಲಿಕ್ಕೆ ಚಿನ್ನ ಅಷ್ಟು ಅಂತ ಹೇಳಿದ್ರು. ಹಾಕಿ ನೋಡಿದ್ರೆ ನನ್ನ ತಂಬಿಗೆ ತುಂಬ ಎಂಟು ಗ್ರಾಮಿನ ಪವನ್ಗಳು ತುಂಬಿಕೊಂಡಿದೆ. ಹಾಗೆ ಅದು ನನಗೆ ಅನ್ನಿಸ್ಲೇ ಇಲ್ಲ. ಅವ್ರು ಹೇಳಿದ ಹಾಗೆ ಬೆಳೀತದೆ ಬೆಳೀತದೆ ಅಂತ ಹೇಳಿದ್ರು. ಇವತ್ತು ಬೆಳೆದ ವೇಗ ಮತ್ತು ಬೆಳೆದ ಗಾತ್ರ ನೋಡಿದ್ರೆ ಅವರು ಬಹುಶಃ ಒಬ್ಬ ದ್ರಷ್ಟಾರರಿದ್ರೆ ಅವ್ರಿಗೆ ಇನ್ ಮುಂದೆ ಏನಾಗ್ತದೆ ಅಂತ ಕಾಣ್ತಿತ್ತ ಅಂತ ಕಾಣಿಸ್ತದೆ ನನಗೀಗ. ಇವತ್ತು ಪುನಃ ಚಿನ್ನ ನಿಮ್ಮ ಮನೆಗೆ ಬರ್ತಾ ಇದೆ. ಹೇಗೆ? ಬಹುಮಾನದ ರೂಪದಲ್ಲಿ, ಯಾರಾದ್ರೂ ಕೊಟ್ಟದ್ದಲ್ಲ, ನೀವು ಗಳಿಸಿದ್ದು. ಗಳಿಸಿ ಚಿನ್ನ ಇನ್ನೂ ಬೇಗ ಬೆಳೀತದೆ. ಹಾಗಾಗಿ ನಿಮಗೆ ಬಂದಿರೋ ಬಹುಮಾನ, ನಿಮಗೆ ಬದು ಮೊಟ್ಟ ಮೊದಲನೇದಾಗಿ ಅಭಿನಂದನೆಗಳು. ಆ ಚಿನ್ನ ಬೆಳೀಲಿ ಅಂತ ಹೇಳ್ಬೇಕಾ ಬೇಡವಾ ಗೊತ್ತಿಲ್ಲ ನನಗೆ, ಆದ್ರೂ ಒಂದು ಮಾತಿಗೆ ಹೇಳ್ತೀನಿ, ತುಂಬ ಬೆಳೀಲಿ ಅಂತ ಹೇಳಿ. ಬೆಳೀಲಿ ಅಂದ್ರೆ ಬೇರೆಯವ್ರಿಗೆ ಸಿಟ್ಟು ಬರ್ಬೋದು ನನ್ನ ಮೇಲೆ. ಹಾಗಾಗಿ ಬೆಳೀಲಿ ಅನೇಕ ರೀತಿಯಲ್ಲಿ ಲಕ್ಷ್ಮಿ, ಖಾಲಿ ಚಿನ್ನದ ರೂಪದಲ್ಲ, ಎಲ್ಲ ರೂಪದಲ್ಲೂ ಬೆಳೀಲಿ, ಸುಖ ಶಾಂತಿ ಎಲ್ಲ ಸಿಗ್ಲಿ. ಹೊಸ ವರ್ಷದ ಒಂದು ತಿಂಗಳು ಮುಗೀತು, ನಿಮ್ಗೆಲ್ಲ ಒಳ್ಳೇದಾಗ್ಲಿ ಅಂತ ಹಾರೈಸ್ತಾ ನಾನು ಎರಡು ಮಾತು ಮುಗಿಸ್ತೀನಿ.
ಇತ್ತೀಚೆಗೆ ಪತ್ರಿಕಾ ಪ್ರಕಟಣೆಯಲ್ಲಿ ದಕ್ಷಿಣ ಕನ್ನಡ ಜಿಲ್ಲಾ ಕಂಬಳ ಅಸೋಸಿಯೇಷನ್ ಅವರು ಒಂದು ಅನೌನ್ಸ್ಮೆಂಟ್ ಮಾಡಿದ್ರು, ಇನ್ನು ಮುಂದೆ ನಮಗೆ ಗೆದ್ದ ಕೋಣಗಳಿಗೆ ಚಿನ್ನ ಕೊಡ್ಲಿಕ್ಕೆ ಸ್ವಲ್ಪ ಕಷ್ಟ ಆದೀತು, ಚಿನ್ನದ ರೇಟು ಬಹಳ ಗಗನಕ್ಕೆ ಏರ್ತಾ ಇದೆ, ನಾವು ಈ ಬಗ್ಗೆ ಚಿಂತನೆ ಮಾಡಬೇಕು ಅಂತ ಹೇಳುವ ಸಂದರ್ಭದಲ್ಲಿ ನಾವು ಕೊಟ್ಟ ಮಾತಿನಂತೆ ನಮ್ಮ ಚಿನ್ನವನ್ನು, ನಮ್ಮ ಬೆಳ್ಳಿಯನ್ನು ನಮ್ಮ ಓದುಗರಿಗೆ ಕೊಡುವಲ್ಲಿ ಎಸ್ ಎಲ್ ಶೇಟ್ ಮತ್ತು ಉದಯವಾಣಿ ದೊಡ್ಡ ಹೃದಯ ವೈಶಾಲ್ಯತೆಯನ್ನು ತೋರಿದೆ ಅಂತ ಹೇಳಲಿಕ್ಕೆ ನಾನು ಬಹಳ ಹೆಮ್ಮೆ ಪಡ್ತಾ ಇದ್ದೇನೆ. ಇದು ಒಂದು ಒಳ್ಳೆಯ ಚಿನ್ನದ ಮಾತು ಅಂತ ನನಗೆ ಅನಿಸ್ತಾ ಇದೆ. ಯಾಕಂತ ಹೇಳಿದ್ರೆ, ಯಾಕೆ ನಾವು ಇದಕ್ಕೆ ಇಷ್ಟು ಬದ್ಧತೆಯನ್ನು ತೋರಿಸ್ತೇವೆ ಅಂತ ಹೇಳಿದ್ರೆ, ಈ ಸ್ಪರ್ಧೆ ಅಲ್ಲ, ಈ ಒಂದು ಯೋಚನೆ ಕಳೆದ ಇಪ್ಪತ್ತೈದು ವರ್ಷಗಳಿಂದಲೂ ಅಧಿಕವಾಗಿ ಈ ಈ ಒಂದು ಸ್ಪರ್ಧೆಯನ್ನು ನಾವು ಏರ್ಪಡಿಸ್ತಾ ಇದ್ದೇವೆ. ಪ್ರತಿ ವರ್ಷ ಸಾವಿರ ಸಾವಿರ ಸಂಖ್ಯೆಯ ಓದುಗರು ಈ ಸ್ಪರ್ಧೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ನಮ್ಮ ಬಹಳ ದೊಡ್ಡ ಖುಷಿಯ ವಿಷಯ ಅಂತ ಹೇಳಿದ್ರೆ, ಒಂದು ಹದಿನೈದು ದಿವಸದ ಹಿಂದೆ ನಾವು ರೇಷ್ಮೆ ವಿದ್ ದೀಪಾವಳಿ ಅನ್ನೋ ಒಂದು ಸ್ಪರ್ಧಾ ಕಾರ್ಯಕ್ರಮವನ್ನು, ಕಾರಣಾಂತರಗಳಿಂದ ಬಹುಮಾನ ವಿತರಣಾ ಕಾರ್ಯಕ್ರಮ ಸ್ವಲ್ಪ ತಡ ಆಯಿತು. ಸುಮಾರು ಹದಿನಾರು ತಂಡಗಳು ಅದರಲ್ಲಿ ಭಾಗವಹಿಸಿದವು. ಆ, ಹಾವೇರಿ, ಗದಗ್, ಹುಬ್ಬಳ್ಳಿ, ಮೈಸೂರು, ಮಂಗಳೂರು ಎಲ್ಲ ಪ್ರದೇಶದಿಂದ ಸೇರಿದ ಒಂದು ಹದಿನಾರು ಜನ ವಿಜೇತರದಲ್ಲಿ ಭಾಗವಹಿಸಿದ್ರು. ಆಗ ಈ ಕಾರ್ಯಕ್ರಮವನ್ನು ಆರಂಭಿಸುವಾಗ ನಮಗೆ ಬಹಳ ಒಂದು ದೊಡ್ಡ ಡೌಟ್ ಇತ್ತು, ಎಷ್ಟು ತಂಡ ಬಹುಮಾನ ಹಿಡಿದುಕೊಂಡು ಹೋಗ್ಲಿಕ್ಕೆ ಬರ್ತದೆ ಇಷ್ಟು ಸಮಯದ ನಂತರ, ಅಥವಾ ಆ ಒಂದು ಬಹುಮಾನಕ್ಕೆ ಆ ಬಂದೀತ ಅಂತ ನೋಡಿದ್ರೆ ಮೇಡಮ್, ಹದಿನಾರಕ್ಕೆ ಹದಿನಾರು ತಂಡಗಳ ಸುಮಾರು ಎಪ್ಪತ್ತೈದು ಜನ ಸ್ಪರ್ಧಾಳುಗಳು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮ್ಮ ಬಹುಮಾನವನ್ನು ಸ್ವೀಕರಿಸಿಕೊಂಡು ಹೋಗಿದ್ದಾರೆ. ನಾ ಅದಕ್ಕಾಗಿ ಅವರು ಲಕ್ಷಾಂತರ ರೂಪಾಯಿ ಖರ್ಚು ಕೂಡ ಮಾಡಿದ್ದಾರೆ. ನಮ್ಮ ಬಹುಮಾನ, ನಾನಿದನ್ನು ಮಾತನ್ನು ಯಾಕೆ ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ಇಲ್ಲಿ ಗೆಲ್ಲುವ ಬಹುಮಾನಕ್ಕಿಂತಲೂ ಅದನ್ನು ಪಡೆಯುವ ಒಂದು ಕಾತರ ಉಂಟಲ್ಲ, ಅದು ಹೆಚ್ಚು ಪ್ರಾಮುಖ್ಯತೆಯನ್ನು ಪಡೆದಿದೆ. ಆ ಕಾರಣಕ್ಕಾಗಿ ಇವತ್ತು ಮೂವತ್ತೈದು ವಿಜೇತರಲ್ಲಿ ಸರಿಸುಮಾರು ಮೂವತ್ತರಷ್ಟು ವಿದ್ಯೆ ವಿಜೇತರು ಇವತ್ತು ನಮ್ಮ ಕಾರ್ಯಕ್ರಮಕ್ಕೆ ನೀವು ಕ್ಲಪ್ತ ಸಮಯದಲ್ಲಿ ಆಗಮಿಸಿದಿರಿ. ಎಂಬತ್ತೈದು ತೊಂಬತ್ತು ವರ್ಷದ ಅಮ್ಮನಿಂದ ಹಿಡಿದು ಮಗುವಿನ ತನಕ ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀರಿ. ನಿಮ್ಗೆ ಅತ್ಯಂತ ಪ್ರೀತಿಪೂರ್ವಕವಾದ ಕೃತಜ್ಞತೆಗಳನ್ನ, ಹೃದಯ ಸ್ಪರ್ಶಿಯಾದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಹೃದಯಾಂತರಾಳದ ಧನ್ಯವಾದಗಳು. ಕಳೆದ ಡಿಸೆಂಬರ್ ಹದಿನೈದರಂದು ಉಡುಪಿಯ ಕೆನರಾ ಬ್ಯಾಂಕಿನ ವೃತ್ತ ಪ್ರಕ್ರಿಯೆಯಲ್ಲಿ ಭಾಗವಹಿಸಿದ ಸಾವಿರಾರು ಸಾವಿರಾರು ಓದುಗರಲ್ಲಿ ಮೂವತ್ತ ಆರು ಜನ ನೀವು ಅದೃಷ್ಟಶಾಲಿಗಳಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಬಹುಮಾನವನ್ನು ಗೆದ್ದಿದ್ದಾರೆ. ನಿಮಗೆ ಮತ್ತೊಮ್ಮೆ ಉದಯವಾಣಿ ಮತ್ತು ಎಸ್ ಎಲ್ ಶೇಟ್ ಪರವಾಗಿ ತುಂಬು ಹೃದಯದ ಅಭಿನಂದನೆಗಳನ್ನ, ಶುಭಾಶಯಗಳನ್ನ ಕೋರ್ತಾ ಇದ್ದೇನೆ. ಪರಿಸ್ಥಿತಿ ಎಲ್ಲಿವರೆಗೆ ಬಂದಿದೆ ಅಂತ ಹೇಳಿದ್ರೆ, ನೀವು ಉದಯ ನಮ್ಮ ಅತ್ಯಂತ ಶ್ರೇಷ್ಠ ಮಟ್ಟದ ವಿಶೇಷಾಂಕವನ್ನು ಓದಿದ್ದೀರಾ, ಅದಕ್ಕೆ ಬಹುಮಾನಕ್ಕೆ ಆ ಎಪ್ಲಿಕೆ ಅದನ್ನು ಹಾಕಿದ್ದೀರಾ. ಬಹುಮಾನ ಬಂದ ನಂತರ ನಾವು ಅದರಲ್ಲಿ ಬರೆದಿರ್ತೇವೆ, ಹದಿನೈದರಂದು ಡ್ರಾ, ಹದಿನಾರನೇ ತಾರೀಕಿನ ಪತ್ರಿಕೆಯಲ್ಲಿ ಅದನ್ನು ಪ್ರಕಟಿಸ್ತೇವೆ ಅಂತೇಳಿ. ಹೆಚ್ಚಿನವರು ಅದನ್ನು ಮರೆತು ಬಿಟ್ಟಿರ್ತೀರ, ಮರ್ತದ್ದು ಮತ್ತು ಮರೆತು ಹೋಗ್ತದೆ. ಉದಯವಾಣಿಯವರ ಕಾಲ್ ಬರುವಾಗ ನಿಮ್ಗೆ ಡೌಟ್ ಶುರು ಆಗ್ತದೆ, ಇದು ನಮ್ಗೆ ಬಂದ ಪ್ರೈಸ್ ಹೌದಾ ಅಲ್ವಾ ಅಂತೇಳಿ. ಈಗ ನಮ್ಮಲ್ಲಿ ಒಬ್ರು ಆ ನಿಧಿಶ್ರೀ ಅಂತ ಒಬ್ಳು ಹುಡುಗಿ ಇದ್ದಾಳೆ, ಅವಳು ಫಾರ್ಮಸಿ ಫಾರ್ಮಸಿಯಲ್ಲಿ ಪಿ ಎಚ್ ಡಿ ಮಾಡಿಕೊಂಡು ಹೈದರಾಬಾದ್ನಲ್ಲಿದ್ದಾಳೆ. ಅವಳ ಹೆಸರಿನಲ್ಲಿ ಅಪ್ಪ ಹಾಕಿ ಬಿಟ್ಟಿದ್ದಾರೆ. ನಾನು ಹತ್ತು ಸಲ ಕಾಲ್ ಮಾಡುವಾಗ ಹುಡುಗಿ ಫೋನ್ ತಗೊಳ್ಳಿಕ್ಕೆ ತಯಾರಿಲ್ಲ. ನನಗೆ ಮೆಸೇಜ್ ಆಗಿದೆ, ಮೆಸೇಜ್ ನೋಡೋದಿಲ್ಲ. ನಿನ್ನೆ ಸಂಜೆ ಏನೋ ಮನುಷ್ಯ ಒಳ್ಳೆಯವನು ಇರ್ಬೋದು ಅಂತ ಕಾಲ್ ರಿಸೀವ್ ಮಾಡಿದ್ಲು. ಹೇಳಿದೆ ಹೀಗೆ ಹೀಗೆ ಬಹು ಅವಳಿಗೆ ಶಾಕ್. ಅವಳು ಹೇಳಿದ್ದು ನನ್ನ ತಂದೆ ಇದಕ್ಕೆ ಹಾಕಿರ್ಬೋದು, ನನ್ನನ್ನು ಬಹಳ ಅದೃಷ್ಟ ಲಕ್ಷ್ಮಿ ಅಂತ ಅವರು ಭಾವಿಸ್ತಾರೆ, ಹಾಗಾಗಿ ಹಾಕಿರ್ಬೋದು, ನನಗೆ ಅದೃಷ್ಟ ಬಂದಿದೆ. ಅಂದ್ರೆ ನಾನು ಯಾಕೆ ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ನೀವು ಎಷ್ಟು ಆಸಕ್ತಿಯಿಂದ, ನೀವು ಎಷ್ಟು ಶ್ರದ್ಧೆಯಿಂದ ನಮ್ಮ ಪುಸ್ತಕವನ್ನು ಓದಿ ಅದರಲ್ಲಿರುವ ಐದು ಪ್ರಶ್ನೆಗಳಿಗೆ ಆ ಉತ್ತರವನ್ನು ಕೊಟ್ಟು ಭಾಗವಹಿಸ್ತಿರುವ, ನಾವು ಅಷ್ಟೇ ಶ್ರದ್ಧೆಯಿಂದ ನಮ್ಮ ಕೆಲಸಗಳನ್ನು ಮಾಡ್ತೇವೆ. ನಾವು ಅಷ್ಟೇ ಶ್ರದ್ಧೆಯಿಂದ ಕರ್ನಾಟಕದಾದ್ಯಂತ ಇರುವ ಮೂವತ್ತ ಆರು ಜನರನ್ನು ಕೂಡ ನಾವು ನಿನ್ನೆ ಭೇಟಿ ಅವರಿಗೆ ಕಾಂಟ್ಯಾಕ್ಟ್ ಆಗಿದ್ದೇವೆ. ಪ್ರತಿಯೊಬ್ಬರನ್ನು ಮುಖತವಾಗಿ ಪರ್ಸನಲ್ ನಾನು ಬರ್ಲಿಕ್ಕೆ ಹೇಳಿದ್ದೇನೆ. ಆ, ಕೆಲವರಿಗೆ ನಮಗೆ ಆಫೀಸಲ್ಲಿ ರಜೆ ಕೊಡೋದಿಲ್ಲ ಅಂದ್ರೆ ನಿಮ್ಮ ಆಫೀಸಿನ ನಂಬರ್ ಕೊಡಿ, ಬೇಕಾದ್ರೆ ನಾನು ಉದಯವಾಣಿ ಅಂತ ಹೇಳಿದ್ರೆ ನಿಮ್ಗೆ ಒಂದು ಅರ್ಧ ದಿವಸ ರಜೆ ಕೊಡ್ಬೋದು, ಟೆನ್ಷನ್ ಮಾಡಬೇಡಿ, ರಜೆ ಬೇಕಾದ್ರೆ ತೆಗೆದು ಕೊಡ್ತೇವೆ ಅಂತ ನಾವು ಹೇಳಿದೆ. ಯಾಕಂತ ಹೇಳಿದ್ರೆ ಇದೊಂದು ಸುಂದರವಾದ ಕೌಟುಂಬಿಕವಾದ ಕಾರ್ಯಕ್ರಮ. ಹನ್ನೆರಡು ವರ್ಷಗಳ ಹಿಂದೆ ಗ್ರಾಮ್ಸಿಗೆ ಮುನ್ನೂರು ರೂಪಾಯಿಂದ ಒಂದ್ ಸಾವಿರದಿಂದ ಐದು ಸಾವಿರದಿಂದ ಹಿಡಿದೋದವರು ಇವತ್ತು ಎಂಟು ಸಾವಿರ ಹನ್ನೆರಡು ಸಾವಿರ ತನಕ ಬಂದಾಗ ಉದಯವಾಣಿ ಒಂದು ಸಣ್ಣ ಕೊಡುಗೆ, ಹನ್ನೆರಡು ವರ್ಷಗಳ ಹಿಂದಿನ ಕೊಡುಗೆ ಇವತ್ತು ದೊಡ್ಡ ಬೃಹದಾಕಾರವಾಗಿ ಬೆಳೆದಿದೆ. ಅದು ಉದಯವಾಣಿ ಮತ್ತು ನಮ್ಮ ಓದುಗರ ನಡುವೆ ಇರುವ ಬಹಳ ದೊಡ್ಡ ಆತ್ಮೀಯ ಸಂಬಂಧ ಅಂತ ಹೇಳಿ. ಯಾಕಂದ್ರೆ ಆ ಚಿನ್ನ ನೋಡುವಾಗ ಪ್ರತಿಯೊಬ್ಬರು ಎನಿಸ್ತಾರೆ, ಓ ಇವತ್ತು ಇಷ್ಟು ರೇಟ್ ಆದ ಚಿನ್ನ ನನಗೊಂದು ದಿನ Udayavani S L C diamond house ಇಂದ ಸಿಕ್ಕಿದ ಚಿನ್ನ ಅಂತ ಹೇಳಿ. ಅಂತ ಒಂದು ಆತ್ಮೀಯ ಸಂಬಂಧಗಳನ್ನು ಸೃಷ್ಟಿ ಮಾಡುವ ಉದ್ದೇಶದಿಂದ ನಾವು ಈ ಸ್ಪರ್ಧೆಯನ್ನ ಆರಂಭಿಸಿದೆವು. ಎಸ್ ಎಲ್ ಸಿ ಡೈಮಂಡ್ ಹೌಸ್ನವರು ಆ, ನೋಡಿ, ನಾವು ಅದನ್ನು ಹೇಳಿದ್ದೇವೆ, ಚಿನ್ನ ಕಾಯಿನ್ಸ್ ಕೊಟ್ಟ ನಂತರ ನಾವು ರೇಟ್ ಬರುವಾಗ ಕಾಯಿನ್ಸ್ನ ಸೈಜ್ ಕಡಿಮೆ ಮಾಡ್ಲಿಕ್ಕೆ ಹೋಗ್ಲಿಲ್ಲ, ಬಹುಮಾನ ಸಣ್ಣದು ಮಾಡ್ಲಿಕ್ಕೆ ಆಗ್ಲಿಲ್ಲ. ನಾವು ಸುಮಾರು ಒಂದೂವರೆ ಲಕ್ಷ ರೂಪಾಯಿ ಬಹುಮಾನ ಕೊಡಬೇಕು ಅಂತ ನಾವು ಪ್ಲಾನ್ ಮಾಡಿದವರು ಇವತ್ತು ಬಹುಮಾನ ಕೊಡ್ಲಿಕ್ಕೆ ಆಗುವಾಗ ಅದು ಎರಡು ಲಕ್ಷದವರೆಗೆ ಹೋದ್ರು ಕೂಡ ಎಸ್ ಎಲ್ ಶೇಟ್ನ ರವೀಂದ್ರ ಶೇಟ್ರು ಬಹಳ ಅತ್ಯಂತ ಪ್ರೀತಿಯಿಂದ ಅಷ್ಟೇ ಕೊಡುವ ಎನ್ನುವ ಒಂದು ಆ, ಬದ್ಧತೆಯನ್ನು ತೋರಿದ್ದಾರೆ. ಅದು ಮತ್ತೆ ನಾವು ನಮ್ಮ ಓದುಗರಲ್ಲಿ ಇಟ್ಟಿರುವ ವಿಶ್ವಾಸದ ಪ್ರತೀಕ ಅಂತ ಹೇಳ್ತಾ, ನಮ್ಗೆ ಏನು ಖುಷಿ ಅಂತ ಹೇಳಿದ್ರೆ, ನಾವು ಹೇಳ್ತೇವೆ ಡಿಜಿಟಲ್ ಯುಗ ಬಂದಿದೆ, ಆ, ಆ ಯುಗದಲ್ಲಿ ಪತ್ರಿಕೆಗಳು ತನ್ನ ಸ್ಥಾನವನ್ನು ಕಳೆದುಕೊಳ್ತದೆ ಅಂತ ಹೇಳುವ ಸಂದರ್ಭದಲ್ಲೂ ಕೂಡ ಉದಯವಾಣಿ ಕರಾವಳಿ ಕರ್ನಾಟಕ ಮತ್ತು ಕರ್ನಾಟಕದಲ್ಲಿ ನಮ್ಮ ತರಂಗ ಕೂಡ ಇಡೀ ರಾಜ್ಯದಲ್ಲಿ ಇವತ್ತಿಗೂ ಕೂಡ ನಂಬರ್ ಒನ್ ಆಗಿ ಬೆಳೆದುಕೊಂಡು ಬರಲಿಕ್ಕೆ ಕಾರಣ ಇದ್ರೆ ಅದು ನಮ್ಮ ಓದುಗರು ನಮ್ಮ ಮೇಲೆ ಇಟ್ಟಿರುವ ನಂಬಿಕೆ ಮತ್ತು ವಿಶ್ವಾಸ ಅಂತ ನಾನು ಹೇಳಿಕೆ ಇಷ್ಟಪಡ್ತಾ ಇದ್ದೇನೆ. ಬಿ ಎಂ ಹೆಗ್ಡೆ ಯಾವತ್ತೊಂದು ಆ, ಮಾತು ಹೇಳ್ತಾರೆ, ನನಗೆ ಅತ್ಯಂತ ಖುಷಿಯಾದ ಮಾತು. ನಿಮ್ಗೆ ಹೆಚ್ಚು ಬದುಕಬೇಕಾ, ನೀವು ಖುಷಿಯಲ್ಲಿ, ನೀವು ಹುಷಾರಲ್ಲಾಗಿರ್ಬೇಕಾ, ನೀವೆಲ್ಲರನ್ನು ಪ್ರೀತಿ ಮಾಡಿ ಅಂತ. ನೀವು ಪ್ರೀತಿ ಮಾಡಿದ್ರೆ ನಿಮ್ಗೆ ಯಾವ ರೋಗ ಕೂಡ ಬರುವುದಿಲ್ಲ ಅಂತ ಹೇಳಿ. ಉದಯವಾಣಿಯ ಉದ್ದೇಶ ಇಷ್ಟೇ, ಎಲ್ಲರನ್ನು ಪ್ರೀತಿಸುವುದು.
ಈ ಉದಯವಾಣಿ ಹಾಗೂ ಎಸ್ ಎಲ್ ಸಿ ಡೈಮಂಡ್ ಹೌಸ್ನ ವತಿಯಿಂದ ಆಯೋಜಿಸಿ ಆಯೋಜಿಸಿದ ದೀಪಾವಳಿ ಧಮಾಕ ಎರಡು ಸಾವಿರದ ಇಪ್ಪತ್ತೈದು ಸ್ಪರ್ಧೆಯ ಸ್ಪರ್ಧಾ ಕೂಟದಲ್ಲಿ ನಮಗೆ ಈ ಕಾರ್ಯಕ್ರಮಕ್ಕೆ ನಮಗೆ ಭಾಗವಹಿಸಲು ತುಂಬ ಹುಮ್ಮಸ್ಸಿನಿಂದ ನಾವು ಮಾಡಿದ್ದೇವೆ. ಮತ್ತು ಮತ್ತು ಈ S L C diamond house ಉದಯ ಉದಯವಾಣಿಯೊಂದಿಗೆ ಸಾವಿರದ ಒಂಬೈನೂರ ಎಪ್ಪತ್ತು ಎಪ್ಪತ್ತರಿಂದ ಅವಿನಾಭಾವ ಸಂಬಂಧ ಹೊಂದಿದೆ. ಇದೇ ಕಾರಣದಿಂದ ನಾವು ಹಲವು ವರ್ಷಗಳಿಂದ ದೀಪಾವಳಿ ವಿಶೇಷ ವಿಶೇಷಾಂಗದೊಂದಿಗೆ ನಾವು ಉದಯವಾಣಿ ಜೊತೆ ಜೊತೆ ಸಹಭಾಗ ಸಹಭಾಗಿಗಳಾಗಿದ್ದೇವೆ. ಕರಾವಳಿಯ ಜನಮನದ ಜೀವನಾಡಿಯಾದ ಉದಯವಾಣಿ ಪತ್ರಿಕೆಯು ಸುದ್ದಿಯ ಜೊತೆಗೆ ಓದುಗರ ಜೊತೆಗೆ ಇಂತಹ ಇತರ ಕಾರ್ಯಚಟುವಟಿಕೆಗಳನ್ನು ನಡೆಸುವ ಮೂಲಕ ಮನೆ ಮಾತಾಗಿರುವುದು ಶ್ಲಾಘನೀಯ. ಉದಯವಾಣಿಯ ಪ್ರತಿಷ್ಠಿತ ಚಿನ್ನದ ಬಣ್ಣ ಚಿತ್ರ ಚಿತ್ರಕಲಾ ಸ್ಪರ್ಧೆಗೆ ನಾವು ಜೊತೆಯಾಗಿರುವುದು ನಮಗೆ ತುಂಬ ಸಂತೋಷವಾಗಿದೆ. ಮತ್ತು ಈ ಗ್ರಾಹಕರ ವಿಶ್ವಾಸ ಪ್ರೀತಿಯಿಂದಾಗಿ S L C diamond ladies ಬೆಳೆಯುತ್ತಿದೆ. ಗ್ರಾಹಕರ ಜೊತೆಗೆ ಅವಿನಾಭಾವ ಬೆಸುಗೆ ಇಟ್ಟುಕೊಂಡಿರುವ ಹಿನ್ನೆಲೆಯಲ್ಲಿ ಉದ್ಯಮ ಕ್ಷೇತ್ರದ ಕ್ಷೇತ್ರ ಬೆಳೆಯಲು ಸಾಧ್ಯವಾಗಿದೆ. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಸರ್ವ ಸರ್ವರಿಗೂ ಮತ್ತು ಪ್ರೀತಿಯ ಧನ್ಯವಾದ ಅರ್ಪಿಸುತ್ತೇನೆ. ಉದಯವಾಣಿ ಹಾಗೂ S L C diamond house ಜೊತೆಗೆ ನಿಮ್ಮ ಪ್ರೀತಿ ಹೀಗೆ ಮುಂದುವರಿಯಲಿ ಎಂದು ಹೇಳುತ್ತಾ ನನ್ನ ಧನ್ಯವಾದ ಸಮರ್ಪಿಸ್ತೇನೆ. ನಮಸ್ಕಾರ.
Thank you Udayavani ಬೊಕ ಎಸ್ ಎಲ್ ಗೋಲ್ಡ್ ದಕ್ಲೆಗ್ಲ thanks ಪಂಡ್ರೆ.
ಇದು ಫಸ್ಟ್ ಟೈಮ್ ಆಗ್ತಾ ಇರೋದು ಐದಾರು ವರ್ಷದಿಂದ.
ಐದು ವರ್ಷ ಆಗ್ತಾ ಇದ್ದೇವೆ. ಈ ಸಲ ಫೋನ್ ಬರುವಾಗ ನಮ್ಗೆ ಭಾರಿ ಖುಷಿ ಆಯ್ತು. ಹಾ, ತುಂಬಾ ಖುಷಿ ಆಯ್ತು. ಹೌದು, ಉಡುಪಿಯಿಂದ ಬಂದದ್ದು, ತುಂಬಾ ಖುಷಿ ಆಯ್ತು.